ಏ, ತುಂಬಾ ಚೆನ್ನಾಗ್ ಸುಳ್ಳು ಹೇಳ್ತಾ ಇದ್ದೀರಾ.
ಯಾಕ್ರಿ ನೀನ್ ಯಾವ ಅನ್ನಕ್ಕೆ ನೀನ್ ಬಾಯ್ ಬಾಯ್ ಮುಚ್ಚು,
ಏ, ಬಾಯ್ ಮುಚ್ಚೆ ಸಾಕು. ಎಷ್ಟೇ ಮಾತಾಡಲ್ಲ. ಬಾಯ್ ಮುಚ್ಚೆ.
ಮುಚ್ಕೊಂಡಿರು ನೀನು.
chaitra aishwarya ನಡುವೆ ಬಿಸಿ ಬಿಸಿ ವಾಕ್ಸಮರ, ಬಳೆಗಳನ್ನ ಒಡೆದುಕೊಂಡ ಸ್ಪರ್ಧಿ.
ಬಾಯ್ ಮುಚ್ಚೆ ಸಾಕು.
ನೀನ್ ಬಾಯ್ ಬಾಯ್ ಮುಚ್ಚು,
ಎಷ್ಟೇ ಮಾತಾಡಲ್ಲ. ಬಾಯ್ ಮುಚ್ಚೆ.
ಮುಚ್ಕೊಂಡಿರು ನೀನು.
ಕನ್ನಡದ ಸೂಪರ್ ಹಿಟ್ ರಿಯಾಲಿಟಿ ಶೋ ಅಂದ್ರೆ ಅದು bigg boss. ಕನ್ನಡಿಗರ ಮನ ಗೆದ್ದಿರುವ ಈ ಶೋ ದಿನದಿಂದ ದಿನಕ್ಕೆ ವೀಕ್ಷಕರನ್ನ ಸೆಳೀತಾ ಇದೆ. ಸ್ಪರ್ಧಿಗಳು ಕೂಡ ಅಷ್ಟೇ ಯೋಚಿಸಿ ಟಾಸ್ಕ್ಗಳನ್ನ ಆಡುತ್ತಿದ್ದು, ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಅಷ್ಟೆಲ್ಲ ಆದ್ರೂ ವಾರದ ಉಳಿದ ದಿನಗಳಲ್ಲಿ ಸ್ಪರ್ಧಿಗಳು ಒಬ್ಬರ ಮೇಲೊಬ್ಬರು ರೋಷ ಆಕ್ರೋಶ ಹೊರಹಾಕ್ತಿದ್ದಾರೆ. ಅದರಂತೆ bigg boss ಮನೆಯಲ್ಲಿ chaitra kundapur aishwarya ನಡುವೆ ಮಾತಿನ ಮಲ್ಲ ಯುದ್ಧವೇ ನಡೆದಿದೆ. ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ bigg boss ಹದಿನಾಲ್ಕನೇ ವಾರದಲ್ಲಿ ಸಾಗುತ್ತಿದ್ದು, ಸ್ಪರ್ಧಿಗಳಲ್ಲಿ ಪೈಪೋಟಿ ಹೆಚ್ಚಾಗಿದ್ದು ಒಬ್ಬರ ಮೇಲೆ ಒಬ್ಬರು ಕುದಿಯುತ್ತಿದ್ದಾರೆ. ಮನೆಯಲ್ಲಿ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯರು ಯಾರು ಎಂದು ಘೋಷಿಸಬೇಕಿದೆ. ಹೀಗಾಗಿ ಎಚ್ಚೆತ್ತುಕೊಳ್ಳಬೇಕು ಎಂದು ಉಗ್ರಂ ಮಂಜು ಚೈತ್ರಾ ಮುಖಕ್ಕೆ ಟೀ ಚೆಲ್ಲಿದ್ದಾರೆ. aishwarya ಮುಖಕ್ಕೆ ಭವ್ಯ ಕೂಡ ಎಚ್ಚೆತ್ತುಕೋ ಎಂದು ಚಹಾ ಚೆಲ್ಲಿದ್ರು. ಆದ್ರೆ ಮನೆಯಲ್ಲಿ ಟಾರ್ಗೆಟ್ ನಾಮಿನೇಷನ್ ವಿಷಯವಾಗಿ aishwarya ಹಾಗೂ ಚೈತ್ರಾ ನಡುವೆ ಟಾಕ್ ವಾರ್ ನಡೆದಿದೆ. chaitra kundapur ಹಾಗೂ aishwarya ನಡುವೆ ಮಾತಿನ ಸಮರ ನಡೆದಿದೆ. ಈ ವಾರ ನಿಮ್ಮ ಆಟಗಳಿಗೆ ನಾನು ಬಲಿಪಶು ಆದೆ ಅಂತ aishwarya ಹಿಂದಿನ ಖ್ಯಾತೆ ತೆಗೆದು ಕೋಪದಲ್ಲಿ ಜೋರು ಧ್ವನಿಯಲ್ಲಿ ಚೈತ್ರಾಗೆ ಹೇಳಿದ್ದಾರೆ. ಇಬ್ಬರ ನಡುವೆ ಮಾತಿನ ಯುದ್ಧವೇ ನಡೆದಿದ್ದು, ಎಷ್ಟೇ ಮಾತನಾಡುತ್ತೀಯಾ ಎಂದು ಭವ್ಯ ಹೇಳಿದ್ದಾರೆ. ಬಾಯಿ ಮುಚ್ಚೆ ಅಂತ aishwarya ಹೇಳಿದಾಗ ಚೈತ್ರಾ ಕೈಯನ್ನ ಜೋರಾಗಿ ಟೇಬಲ್ಗೆ ಗುದ್ದಿದ್ದರಿಂದ ಕೈಯಲ್ಲಿ ಬಳೆಗಳು ಪೀಸ್ ಪೀಸ್ ಆಗಿವೆ. ಮುಚ್ಕೊಂಡಿರೆ ನೀವು ಎಂದು ಚೈತ್ರಾ ಹೇಳಿದ್ದಾರೆ. ಕೋಪದಲ್ಲೇ ಇಬ್ಬರು ಜಗಳ ಮಾಡಿದ್ದು ಮನೆಯಲ್ಲಿದ್ದ ಉಳಿದವರು ಸುಮ್ಮನೆ ನೋಡುತ್ತಿದ್ರು. ಭವ್ಯ ಮಾತ್ರ aishwarya ಸಹಾಯಕ್ಕೆ ಬಂದಂತೆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಇದೆಲ್ಲ ಏನೇನು ಆಗುತ್ತದೆ ಎಂದು ಗೊತ್ತಾಗಬೇಕು ಅಂದ್ರೆ ಇಂದಿನ ಎಪಿಸೋಡ್ ಮಿಸ್ ಮಾಡಲೇಬಾರದು.